ನಮಸ್ಕಾರ ರೈತ ಬಾಂಧವರೇ, Karnataka Raita ಚಾನಲ್ಗೆ ಸ್ವಾಗತ. ನಾವು ಈ ಕಬ್ಬಿನ ಬೆಳೆ ವಿಡಿಯೋ ಮಾಡ್ತಾಯಿದ್ದೇನೆ. ಇದನ್ನು ಇದು ನಾಟಿ ಮಾಡಿ 1ನೇ ತಾರೀಕಿಗೆ ನಾಟಿ ಮಾಡಿದ್ದೀವಿ. ಇಲ್ಲಿ ಒಂದು ತಿಂಗಳ ಮ್ಯಾಗ 2 ದಿನ ಆಯಿತು. ಇದಕ್ಕೆ ನಾವು ಒಂದು ಡ್ರಿಂಚಿಂಗನ್ನು ಕೊಟ್ಟಿದ್ದೇವೆ. ನಿನ್ನೆ ಒಂದು dranching ಮಾಡೇವಿ. ಅದು ವಿಡಿಯೋ ಕೂಡ ಅದನ್ನು ಯಾವ ಟೈಪ್ dranching ಮಾಡ್ಯಾವ ಅನ್ನೋದು ಅದನ್ನು ವಿಡಿಯೋ ಕೂಡ ಬಿಡ್ತೀನಿ. ಅದನ್ನು ಈ ಸದ್ಯ ಸುಮ್ಮ ಇಂಥದ್ದು ಬಳಸಿನಂತ ಹೇಳೋ ಸಲುವಾಗಿ ಇದೊಂದು ವಿಡಿಯೋ ಮಾಡ್ತಾಯಿದ್ದೇನೆ. ಈಗ ಈ ಥರ ನಮ್ಮದು ಈಗ ಇದು ಕಬ್ಬಿದೆ. ಇದು ನೋಡ್ರಿ, ಈ ಥರ ನಾಟ್ಕೊಂಡದ. ಇದಕ್ಕೆ ನಾವು ಏನೇನು dranching ಮಾಡ್ಯಾವಪ್ಪ ಅಂತಂದ್ರೆ, ಇದಕ್ಕೆ ಒಂದು ಎಕರೆಗೆ ಒಂದು 2 kg 1261 water soluble fertiliser ಮತ್ತು ಒಂದು ಹುಮಿಕ್ ಆ್ಯಸಿಡ್ ಅಂತಂದು, ಅದು ಒಂದು ಸಂಜೀವಿನಿ ಕಿಟ್ ಅಂತಂದು ಅದನ್ನು ಸುಧೀರ್ ಸರ್ ಬಲ್ಲಿ ಒಂದು ನಾವು ಕಿಟ್ ತರಿಸಿದ್ದೇವೆ. ಅದನ್ನು ಬೆಲ್ಲದ ಬಾಗೇವಾಡಿಯಿಂದ ಆ ಕಿಟ್ ಬಳಸಿದ್ದೇವೆ. ಅದ್ರಾಗ ಹುಮಿಕ್ ಆ್ಯಸಿಡ, ಆಯ ಪೌಡ್ರ, ಬಿ ಒಂಡ್ರ ಅಂತ ಐತದು, ಅದನ್ನು ನಾವು ಬಳಸೇವಿ. ಮತ್ತೇನದ, ಎಕರೆಗೆ ಒಂದು 400 ml chlorpyrifos use ಮಾಡೇವಿ. ಅದ್ರ ಜೊತೆಲಿ ಒಂದು ಪಾವು ಕಿಲೋ 250 ಗ್ರಾಮ್ ಬಾವಿಸ್ಟಣ್ಣು. ಇಷ್ಟು ನಾವು ಇದನ್ನು ಮಾಡಿ dranching ಕೊಟ್ಟಿದ್ದೇವೆ. ಅದು ಯಾವ್ಯಾವ ಬಳಸಿನ ಅನ್ನೋದು ಪೂರಾ ಅದನ್ನು ವಿಡಿಯೋ ಬಿಡ್ತೀನಿ. ಅದನ್ನು ಅದು ಯಾವ ಥರ ನಾವು ಮಿಕ್ಸಿಂಗ್ ಮಾಡಿದ್ದು, ಅದನ್ನು ಯಾವ ಥರ dranching ಮಾಡಿದ್ದು ಅನ್ನೋದು ನಾವು ಅದನ್ನು ವಿಡಿಯೋ ಅಪ್ಲೋಡ್ ಮಾಡ್ತೀನಿ ಅದನ್ನು. ಈಗ ಈ ಸದ್ಯ ಈ ಟೈಪ್ dranching ಮಾಡೇವಿ. ಈ dranching ಮಾಡಿದ್ದೇನದ, ಈ ಟೈಪ್ ಬೆಳೆ ಇದೆ ಈ ಸದ್ಯ. ನಿನ್ನೆ dranching ಮಾಡೇವಿ. ಅದು ಮುಂದೆ ರಿಸಲ್ಟ್ ಹೆಂಗೆ ಬರ್ತದೆ ಅನ್ನೋದು ನಾವು ವಿಡಿಯೋ ಮಾಡಿ ಅದನ್ನು ಬಿಡ್ತೀನಿ. ಈ ಥರ ಇದೆ. ಇದೇ ರೀತಿ ನಾವು ಕಬ್ಬಿಗೆ ಏನೇನು ಬಳಸ್ತೇವೆ, ಏನೇನಿಲ್ಲ ಅನ್ನೋದು ಎಲ್ಲ ನಾನು ಸ್ಟೆಪ್ ಬೈ ಸ್ಟೆಪ್ ವಿಡಿಯೋ ಮಾಡ್ತಾಯಿರ್ತೀನಿ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಎಲ್ಲರಿಗೂ ವಿಡಿಯೋ ನೋಡಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಇದೇ ರೀತಿ ವಿಡಿಯೋ ನೋಡ್ತಾಯಿರಿ. ಇನ್ನು ಹೆಚ್ಚಿನ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ ರೈತ ಬಾಂಧವರೇ.